Sandalwood Queen ಮೋಹಕ ತಾರೆ Ramya ಮದುವೆ ಯಾವಾಗ ಆಗ್ತಾರೆ? ಇದು ಅವರ ಅಭಿಮಾನಿಗಳಿಗೆ ಯಾವಾಗಲೂ ಕಾಡೋ ಪ್ರಶ್ನೆ. ಶೀಘ್ರದಲ್ಲೇ Ramya ಮದುವೆ ಆಗ್ತಾರೆ, ಹುಡುಗ ಇವರೇನೆ ಅನ್ನೋ ಊಹಾಪೋಹಗಳು ಎದ್ದಿದ್ವು. Ramya ಕನಸಿನ ಹುಡುಗ ಇವ್ರೇ ಅಂತ ಫೋಟೋಗಳು ಕೂಡ ವೈರಲ್ ಆಗಿದ್ವು. ಆದರೆ ತನ್ನ ಮದುವೆ ಬಗ್ಗೆ Ramya ಅಭಿಮಾನಿಗಳಿಗೆ ಬಿಗ್ ಶಾಕ್ ಒಂದನ್ನ ಕೊಟ್ಟಿದ್ದಾರೆ. ಅದೇನು ಅನ್ನೋದನ್ನ ಹೇಳ್ತೀವಿ, ಪೂರ್ತಿ ವಿಡಿಯೋ ನೋಡಿ. ಇಪ್ಪತ್ತೊಂದು ವರ್ಷ ವಯಸ್ಸಿಗೆ ಅಭಿ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ Ramya ಎಂಟ್ರಿ ಕೊಟ್ಟಿದ್ರು. ಅವರಿಗೆ ಈಗ ನಲವತ್ತೊಂದು ವರ್ಷ ವಯಸ್ಸು. ಇಷ್ಟಾದ್ರೂ ಅವರು ಇನ್ನೂ ಮದುವೆ ಆಗೇ ಇಲ್ಲ. ಆದ್ರೆ ಅಭಿಮಾನಿಗಳು ಶೀಘ್ರ ಮದುವೆ ಆಗಿ ಅಂತ ಖುಷಿಯಿಂದಲೇ ಹೇಳ್ತಾ ಬರ್ತಿದ್ದಾರೆ. ಆದ್ರೂ Ramya ಮಾತ್ರ ಮದುವೆ ಬಗ್ಗೆ ಇನ್ನೂ ಮನ್ಸು ಮಾಡಿಲ್ಲ. ಆದ್ರೆ ಎರಡು ದಿನದಿಂದ Ramya ಮದುವೆ ಫಿಕ್ಸ್ ಆಗಿದೆ ಅನ್ನೋ ವದಂತಿಗಳು ಹಬ್ಬಿದ್ವು. ಪದ್ಮಾವತಿ ವರಿಸೋ ಹುಡುಗ ಇವನೇ ಅನ್ನೋ ಫೋಟೋಗಳು ಕೂಡ ಹರಿದಾಡಿದ್ವು. ಇನ್ನು ಕೆಲವೇ ದಿನಗಳಲ್ಲಿ Ramya ಅವರು ಉದ್ಯಮಿ Prabhav Choudhary ಅವರನ್ನ ಮದುವೆ ಆಗ್ತಾರೆ ಅನ್ನೋ ಮಾತುಗಳು ಕೇಳಿ ಬಂದಿತ್ತು. ಆದ್ರೆ ಈ ಮದುವೆ ವಿಚಾರಕ್ಕೆ ಖುದ್ದು Ramya ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. Ramya ಅವರ ಮದುವೆ ಫಿಕ್ಸ್ ಆಯ್ತು ಅಂತ ಕಾಯ್ತಿದ್ದ ಅಭಿಮಾನಿಗಳಿಗೆ ಇದು ನಿಜಕ್ಕೂ ಶಾಕಿಂಗ್ ನ್ಯೂಸ್. ಯಾಕಂದ್ರೆ ಮದುವೆ ಊಹಾಪೋಹಗಳು ಸುಳ್ಳು ಅಂತ Ramya ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ನನ್ನ ಮದುವೆ ಬಗ್ಗೆ ಸಾಕಷ್ಟು ಬಾರಿ ಚರ್ಚೆ ನಡೀತಿದೆ. ಒಂದು ವೇಳೆ ನಾನು ಮದುವೆ ಆಗೋದೇ ಆದ್ರೆ ನಾನೇ ನಿಮ್ಗೆ ಹೇಳ್ತೀನಿ, ಅಲ್ಲಿಯವರೆಗೂ ಊಹಾಪೋಹ ಸುಳ್ಳು ಸುದ್ದಿಗಳನ್ನ ಹರಡಬೇಡಿ ಅಂತ ಮನವಿ ಮಾಡಿದ್ದಾರೆ. Ramya ಅವರು ಇನ್ನೆರಡು ತಿಂಗಳಲ್ಲಿ ನಿಶ್ಚಿತಾರ್ಥ ಆಗ್ತಾರೆ ಅಂತ ಹೇಳಲಾಗಿತ್ತು. ಆದ್ರೆ ಇವೆಲ್ಲ ಸುಳ್ಳು ವದಂತಿಗಳನ್ನ ನಂಬಬೇಡಿ ಅಂತ Ramya ಹೇಳಿದ್ದಾರೆ. ಮದುವೆ ಆಗೋದಾದ್ರೆ ನಾನೇ ಎಲ್ಲ ಅಭಿಮಾನಿಗಳಿಗೂ ಮಾಹಿತಿ ನೀಡ್ತೀನಿ, ಅಲ್ಲಿವರೆಗೂ ಸ್ವಲ್ಪ ಸುಮ್ನಿರಿ ಅಂತ Ramya ಹೇಳಿದ್ದಾರೆ. ರಮ್ಯಾಗೆ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ವಿಶ್ ಮಾಡೋಣ ಅಂತ ಕಾಯ್ತಿದ್ದ ಅಭಿಮಾನಿಗಳಿಗೆ ನಿಜಕ್ಕೂ ಇದು ಬೇಸರದ ಸುದ್ದಿ. Ramya ಅವರೇ ತಮ್ಮ ಮದುವೆ ವಿಚಾರವನ್ನ ಯಾವಾಗ ಹೇಳ್ತಾರೋ ಅಲ್ಲಿಯವರೆಗೂ ಅಭಿಮಾನಿಗಳು ಕಾಯಬೇಕಷ್ಟೇ.